ಮೀಸಲಾತಿ ದುರುಪಯೋಗ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಸಿರುಗುಪ್ಪ ತಾಲೂಕಿನ ಹಿಂದುಳಿದ ವರ್ಗಗಳ ಟು ಎ ಮೀಸಲಾತಿ ದುರ್ಬಳಕೆ ಖಂಡಿಸಿ ತಾಲೂಕು ಕುರುಬರ ಸಮಾಜ, ಗಾಣಿಗ, ಗೊಲ್ಲ, ಬಡಿಗ, ವಿಶ್ವಕರ್ಮ, ಮಡಿವಾಳ, ಈಡಿಗ ಹಾಗೂ ಇನ್ನಿತರ ಸಮಾಜದ ಮುಖಂಡರು ಪ್ರತಿಭಟನೆ ವ್ಯಕ್ತಪಡಿಸಿ ತಹಸೀಲ್ದಾರ್ ಎಚ್ ವಿಶ್ವನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಉನ್ನತ ವರ್ಗದ ಸಮಾಜದವರು ಕಬಳಿಸುವ ಹುನ್ನಾರ ನಡೆಯುತ್ತಿದ್ದು, ಅಧಿಕಾರಿಗಳು ಅಂತವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ತಾಲೂಕು ಕುರುಬ ಸಂಘದ ತಾಲೂಕಾ ಅಧ್ಯಕ್ಷ ದಮ್ಮೂರು ಸೋಮಪ್ಪ ತಿಳಿಸಿದರು. ತಾಲೂಕು ಕುರುಬ ಸಂಘದ ಕಾರ್ಯದರ್ಶಿ ಕರಿಬಸಪ್ಪ ಉಪ್ಪಾರ್, ಸಮಾಜದ ಮುಖಂಡ ವೆಂಕೋಬ, ಗಾಣಿಗ ಸಮಾಜದ ನಾಗರಾಜ್, ಮುಖಂಡರಾದ ಸುಧಾಕರ್ ಕಂಬಳಿ, ಮಲ್ಲಿಕಾರ್ಜುನ್, ಮುದುಕಪ್ಪ, ಮಾರಪ್ಪ ಹಾಗೂ ಸಮಾಜದ ನೂರಾರು ಸಾರ್ವಜನಿಕರು ಉಪಸ್ಥಿತರಿದ್ದರು. Rajyasabh, N K S T V four, Siruguppa.
ಬಹುಸಂಖ್ಯಾತ ಬರ್ತದೆ, ನಾವು ಬಹಳ ದೊಡ್ಡ ಜನಸಂಖ್ಯೆ ಇದೆ ನಮ್ದು. ಆದ್ರೆ ಏನಪ್ಪಾ ಅಂದ್ರೆ ಹೋರಾಟದಲ್ಲಿ ಬಹಳ ಕಡಿಮೆ ಇದೀವಿ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಸಮಯದ ಅಭಾವದಿಂದ ಈಗ ಏನಪ್ಪಾ ಅಂದ್ರೆ ಸಮಾಜದ ಪರವಾಗಿ ಒಬ್ಬೊಬ್ಬರ ಮುಖಂಡರ ಒಂದೊಂದು ಐದೈದು ನಿಮಿಷ, ಎರಡು ನಿಮಿಷ.
ತಂದೆ ಶಿವಕುಮಾರ್ ಎನ್ ಜಿ, ಒಂಬತ್ತನೇ ವಾರ್ಡ್, ತೆಕ್ಕಲಕೋಟೆ ಗ್ರಾಮದ ನಿವಾಸಿಗಳಾದ ಇವರು ಮೂಲತಃ ವೀರಶೈವ ಲಿಂಗಾಯತರು ತ್ರೀ ಬಿ ಜಾತಿಗೆ ಸೇರಿದ್ದು, ಇವರ ಆಚಾರ ವಿಚಾರಗಳು, ಸಂಸ್ಕೃತಿ, ಹಬ್ಬ ಹರಿದಿನಗಳು, ಧಾರ್ಮಿಕ ವಿಧಿವಿಧಾನಗಳನ್ನು ಗಮನಿಸಿದಾಗ ಇವರು ವೀರಶೈವ ಲಿಂಗಾಯತ ಜಾತಿಗೆ ಸೇರಿರುತ್ತಾರೆ. ಇವರ ಸಂಬಂಧಿಕರು ಹಲವಾರು ಜನ ವೀರಶೈವ ಲಿಂಗಾಯತ ಸಮ ಸಮುದಾಯದ ಅಡಿಯಲ್ಲಿ ವಿದ್ಯಾಭ್ಯಾಸ ಸಹ ಮುಗಿಸಿ ನೌಕರಿ ಸಹ ಪಡೆದುಕೊಂಡಿದ್ದಾರೆ. ಸದರಿಯವರು ತಾವು ಹಿಂದೂ ಚಿಪ್ಪಿಗ ಟು ಎ ಜಾತಿಗೆ ಸೇರಿದವರು ಎಂದು ಹೇಳಿ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಮತ್ತು ತಹಸೀಲ್ದಾರರಿಂದ ಅಕ್ರಮವಾಗಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು R D number double zero five S two three double zero one two four two five.